ಇನ್ನು ಅನನ್ಯ ನನ್ನ ಮಗಳು ಅಂತ ಸುಜಾತ ಭಟ್ ಈಗಲೂ ಪುನರುಚ್ಚರಿಸ್ತಾ ಇದ್ದಾರೆ. ಆ ಫೋಟೋ ಕೂಡ ಆಕೆಯದ್ದೇ ಅಂತ ಹೇಳ್ತಾ ಇದ್ದಾರೆ. ಅನಿಲ್ ಭಟ್ಗೆ ಅನನ್ಯ ಹುಟ್ಟಿದ್ದು ನನ್ನ ಹತ್ರ ದಾಖಲೆ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ನಾನು ಕೇವಲ ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೆ. ಅನನ್ಯ ಫೋಟೋ ಕುರಿತು ಸುಜಾತ ಭಟ್ TV9ಗೆ ಈ ತರದ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅನನ್ಯ ಭಟ್ಟು ಅನಿಲ್ ಭಟ್ಟಿಗೆ ಹುಟ್ಟಿದ ಮಗಳು.
ನೀವು ಯಾವಾಗ ಮದುವೆ ಆಯ್ತು? ನಿಮ್ಮ ಅನಿಲ್ ಭಟ್ ಅವರಿಗೆ ಯಾವಾಗ ಮದುವೆ ಆಯ್ತು?
ಯಾವಾಗ ನಿಮ್ಮ ಅನಿಲ್ ಭಟ್ ಅವ್ರ ಜೊತೆ ಯಾವಾಗ ಮದುವೆ?
83, 82, 83 ಅಲ್ಲಿ.
ಅನಿಲ್ ಭಟ್ ಅವರು ಯಾವ ಊರವರು?
ಅವರು ಮಂಗಳೂರಿನವರು,
ಮಂಗಳೂರಲ್ಲಿ ಎಲ್ಲಿ ಸ್ಪೆಸಿಫಿಕ್ ಆಗಿ?
ಸುರತ್ಕಲ್ಲು.
ನಿಮ್ಗೂ ಅವ್ರಿಗೆ ಹೇಗ್ ಪರಿಚಯ ಆಯ್ತು? ಹಾಗಾದ್ರೆ ಅನಿಲ್ ಭಟ್ಗೂ ನಿಮ್ಗೆ ಹೇಗ್ ಪರಿಚಯ ಆಯ್ತು? ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದ್ರೆ ಹೇಗ್ ಪರಿಚಯ ಆಯ್ತು?
ಅವರು ನನಗೆ ಲಿವಿಂಗ್ ಟುಗೆದರ್ ಅಂತ ನಾನು ಹೇಳಿಲ್ಲ.
ಹಾ ಹಾ
ಅವರು ನನ್ನ ಗಂಡ. ಅವರು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ.
ಹಾ ನಿಮ್ಗೆ ಯಾಕೋ ನಿಮ್ಮ ಹತ್ರ ಆಯ್ತಾ?
ನನ್ನ ಹತ್ರ ಫೋಟೋ ಯಾರು ಐಡಿಯಾ ಕೊಡ್ಲಿಲ್ಲ.
ಹಾ, ಮತ್ತೆ ಹೇಗೆ
ನನ್ನ ಮಗಳನ್ನ ನನ್ನ ಮಗಳಂತ ಹೇಳಬೇಕು. ನಾನು ಒಂದು ಪಾಸ್ಪೋರ್ಟ್ ಸೈಡ್ ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೆ.
ಅಂದ್ರೆ ಮಗು ಹುಟ್ಟಿದಾಗಿಂದ ಒಂದು ನಾಮಕರಣ ಆಗ್ಲಿ, ಒಂದು ಮ್ಯಾರೇಜ್ ಆಗ್ಲಿ, ಎಂತದು ಏನು ಮಾಡಿಲ್ಲ, ಒಂದು ಫೋಟೋ
ನಾಮಕರಣ ಬೇರೆ.
ಇರೋ ಒಂದು ನಿಮಿಷ, ಪ್ರಶ್ನೆ ನಾನು ಕೇಳ್ತೀನಿ.
ಇಲ್ವಾ ಅಂತ ಹೇಳಿ ಹೇಳಿ.
ಅನಿಲ್ ಭಟ್ ಅವರು ಮದುವೆ ಆದ ನಂತರ ಯಾಕೆ ಅವರ ಒಟ್ಟಿಗೆ ಇರ್ಲಿಲ್ಲ? ಏನ್ ಸಮಸ್ಯೆ ಆಯ್ತು?
ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕನ ಒಂದು ಮದುವೆ ಆಗ್ಬೇಕಾಗಿತ್ತು.
ಮದುವೆ ಆದ ನಂತರ ಒಟ್ಟಿಗೆ ಇರ್ಲಿಕ್ಕೆ ಏನ್ ಸಮಸ್ಯೆ ಆಯ್ತು?
ಈಗ ನಿಮ್ಮ ಟಿವಿಯಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ, ಅವರು ಮದುವೆ ಆಗೋ ತನಕ ನಾನು ಮನೆಯಲ್ಲಿದ್ದೆ.
ಆಗ ನಿಮಗೆ 21 ವರ್ಷ ಸುಮಾರು ಇರಬಹುದು, ಅವು ಮದುವೆ ಆಗಿರ್ಲಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ.
ಅವರಿಗೆ ನಾನು ಹೇಳಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ನಾನು ಹೇಳಿಲ್ಲ ನಾನು ಮದುವೆ ಆಗಿದ್ದೀನಿ ಅಂತ. ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಇವಾಗ ನಾನು ಯಾವ ದಾಖಲಾತಿಗಳನ್ನ ನಾನು ಬೇರೆ ಕಡೆ ಇಟ್ಟಿದ್ದೀನಿ. ಸದ್ಯಕ್ಕೆ ನಾನು ಮೀಡಿಯಾದ ಮುಂದೆ ನಾನು ಯಾವ ದಾಖಲಾತಿಗಳನ್ನು ನಾನು ಕೊಡೋದಿಲ್ಲ.
SIT ಮುಂದೆ ಕೊಟ್ರ?
SITಗೆ
ಸುಜಾತ ಭಟ್
SIT.
ನಾನು ಎಲ್ಲಿಗೆ ಕೊಡಬೇಕೋ, ನಾನು ಕೇಳ್ತಾ ಇರೋದು ನನ್ನ ಒಂದು ನಿಮಿಷ, ನಾನು ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಸಿಕ್ಕಿದರೆ DNA ಮಾಡಿ, ನನ್ನ ಮಗಳ ಅಸ್ಥಿಯನ್ನು DNA match ಆದರೆ ನನ್ನ ಮಗಳ ಅಸ್ಥಿಯನ್ನು ಕೊಡಿ ಅಂತ ನಾನು ಕೇಳಿರೋದು.
ಅವರೇ.
ಅರ್ಥ ಆಯ್ತಾ?